ಎಲ್ಲ ಆತ್ಮ ಬಂಧುಗಳಿಗೆ, ಆತ್ಮ ಮಿತ್ರರಿಗೆ ಎಲ್ಲರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇವತ್ತು ಧ್ಯಾನ 365ಯಲ್ಲಿ 43ನೇ ದಿವಸ. ಗುರುಗಳಾದ Brahmarshi Pitamaha Patriji, Pyramid World Foundation, PSSM, PMC ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗೆ, ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್ ನಮ್ಮೆಲ್ಲರಿಗೆ ನಮಸ್ಕಾರಗಳು. ಇವತ್ತು ಆಲ್ಫಾ ಕಾನ್ಸೆಪ್ಟಲ್ಲಿ ಆತ್ಮದ ಬಗ್ಗೆ ತಿಳಿಸ್ಕೊಳ್ಳೋಣ. ಪ್ರತಿ ದಿವಸ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಈ ಶರೀರ ಅಲ್ಲ ಆತ್ಮ ಅನ್ನೋದು ಎಲ್ಲದು ಒಂದು ಸತಿ ನಮಗೆ ನೆನಪಿಗೆ ಬರಬೇಕು. ಆವಾಗ ಈ ದೇಹ ನಾನು ಅಲ್ಲ, ಆದರೆ ದೇಹದ ಒಂದು ಜವಾಬ್ದಾರಿ ನನಗಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತದೆ. ಈ ಪಂಚೇಂದ್ರಿಯಗಳಿಗೆ ಯಾವಾಗಲೂ ಭೌತಿಕ ವಿಷಯಗಳು ಕಾಣಿಸ್ತಾ ಇರುತ್ತದೆ. ಆತ್ಮ ಅನ್ನೋದು ಈ ಕಣ್ಣಿಗೆ, ಈ ಒಂದು ಪಂಚೇಂದ್ರಿಯಗಳಿಗೆ ಕಾಣಿಸಲ್ಲ, ಅದನ್ನು ನಮಗೆ ಗೊತ್ತಾಗಲ್ಲ. ಆದ್ರೇನು ಸತ್ಯ ಏನು ಅಂದರೆ ನಾವು ಆತ್ಮ, ಶರೀರ ಅಲ್ಲ. ಇದು ಪ್ರತಿ ದಿವಸ ನಮಗೆ ನೆನಪಿಗೆ ಬರಬೇಕು. ಇಲ್ಲ ಅಂದರೆ ಮಾಯದಲ್ಲಿ ನಾವು ಜೀವಿಸ್ತೀವಿ. ವಾಸಾಂಸಿ ಜೀರ್ಣಾನಿ ಯದಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತದಾ ಶರೀರಾನಿ ವಿಹಾಯ ಜೀರ್ಣಾನಿ ನವ್ಯಾನಿ ಸಂಯಾತಿ ನವಾನಿ ದೇಹಿ. ವಾಸಾಂಸಿ ಜೀರ್ಣಾನಿ ಯದಾ ವಿಹಾಯ, ಈ ಬಟ್ಟೆ ಹಳೇದು ಯಾವಾಗಾಗುತ್ತೋ ಅದನ್ನು ನಾವು ಬಿಸಿ ಹಾಕ್ತೀವಿ. ನವಾನಿ ಗೃಹ್ಣಾತಿ ನರೋಪರಾಣಿ, ಹೊಸ ಬಟ್ಟೆ ನಾವು ತಗೊಳ್ತೀವಿ. ಇದು ಎವ್ರಿಡೇ ಪ್ರಾಸೆಸ್. ಒಂದು 6 ತಿಂಗಳು, 3 ತಿಂಗಳು, 1 ವರ್ಷ, ಇಲ್ಲಾಂದರೆ 5 ವರ್ಷ ಬಟ್ಟೆಯನ್ನು ನಾವು ತಗೊಳ್ತೀವಿ. ಅದು ಯಾವಾಗ ಡ್ಯಾಮೇಜ್ ಆಗುತ್ತದೋ ಅದನ್ನು ಬಿಸಿ ಹಾಕಿ ಹೊಸ ಬಟ್ಟೆ ನಾವು ಹಾಕ್ಕೊಳ್ತೀವಿ. ತದಾ ಶರೀರಾನಿ ವಿಹಾಯ ಜೀರ್ಣಾನಿ ನವ್ಯಾನಿ ಸಂಯಾತಿ ನವಾನಿ ದೇಹಿ. ಯಾವಾಗ ತೀರೋಗ್ತೀವೋ ಈ ಶರೀರನ ಬಿಟ್ಟು ಹೊಸ ಶರೀರ ನಾವು ತಗೊಳ್ತೀವಿ. ಅಂದರೆ ನಾವು ಯಾರು? ಆತ್ಮ. ನಮಗೆ ಈ ಬಟ್ಟೆ ಯಾವ ಥರನೋ ಆತ್ಮಕ್ಕೆ ಈ ಶರೀರ ಆ ಥರ. ಹಳೇದಾಗಿದ್ದರೆ ಉಪಯೋಗ ಇಲ್ಲ ಅಂದರೆ ಇದನ್ನು ಬಿಟ್ಟು ಬೇರೆ ಬಟ್ಟೆ ನಾವು ಹಾಕ್ಕೊಳ್ತೀವಿ. ಆತ್ಮಕ್ಕೆ ಈ ಶರೀರ ತೀರೋಗಿದ್ರೆ, ಡ್ಯಾಮೇಜ್ ಆಗಿದ್ದರೆ, ಡಿಕೆ ಆಗಿದ್ದರೆ ಹೊಸ ಶರೀರ ತಗೊಳ್ಳುತ್ತದೆ. ಈ ಆತ್ಮ ಪರಮಾತ್ಮ ಆಗುವಂಥ ಬರುಕು ಇದು Continuous process. ಪುನರಪಿ ಮರಣಂ ಪುನರಪಿ ಜನನಂ. ಯಾವಾಗ ಈ ಆತ್ಮ ಪರಮಾತ್ಮ ಆಗುತ್ತದೋ ಮತ್ತೆ ಆವಾಗ ಪುನರಪಿ ಜನನಂ ಇಲ್ಲ. ಈ ಶರೀರವನ್ನು ನಾವು ಬಿಟ್ಟು ಹೋಗ್ತೀವಿ, ಆದರೆ ಈ ಕರ್ಮ ನಮ್ಮನ್ನು ಬಿಡಲ್ಲ.
ಆ ಅಕೌಂಟು ಯಾವಾಗಲೂ ಹಂಗೆ ಇರುತ್ತದೆ. ಅದು ಮುಂದಿನ ಜನ್ಮದಲ್ಲಿ ನಾನು ಏನೋ ಮಾಡಿರೋದು, ಇವಾಗ ಅದು ಏನು ಲೆಕ್ಕ ಅಂದರೆ ಲೆಕ್ಕ ಲೆಕ್ಕನೇ. ಈ ಕರ್ಮ ಅನ್ನೋದು ಆತ್ಮದ ಲೆಕ್ಕ. ಅದು ಯಾವಾಗ ಅಕರ್ಮ ಆಗುತ್ತದೋ, ಝೀರೋ ಆಗುತ್ತದೋ, ಶೂನ್ಯ ಆಗುತ್ತದೋ, ದದ್ದವಾಗುತ್ತದೋ, ಆವಾಗ ಈ ಆತ್ಮ ಪರಮಾತ್ಮ ಆಗುತ್ತದೆ. ಅದರ ತನಕ ನೀವು ಮತ್ತೆ ಮತ್ತೆ ಜನ್ಮ ತಗೊಳ್ತಾನೇ ಇರ್ತೀವಿ. ಜ್ಞಾನ ಇಲ್ಲ ಅಂದರೆ ಅವರು ಆತ್ಮ ಬಗ್ಗೆ ಮಾತಾಡಲ್ಲ. ಏ ಅದೆಲ್ಲ ಏನಿಲ್ಲ, ಯಾರು ಹೇಳಿದ್ರು, ನೀವು ನೋಡಿದ್ರಾ? ನಾವು ಹುಟ್ಟಿವಿ, ಅನುಭವಿಸ್ತೀವಿ, ಎಲ್ಲ ಮಾಡ್ತೀವಿ, ತೀರೋಗ್ತೀವಿ, ಅಷ್ಟೇ, ಮುಗ್ದೋಯ್ತು, ಫಿನಿಶ್ ಅಂತ ಹೇಳ್ತಾರೆ ಅಜ್ಞಾನಿಗಳು. ಯಾವಾಗ ಈ ಶರೀರನ್ನು ಬಿಡ್ತಾರೋ ಆವಾಗ ಅವರಿಗೆ ಶಾಕ್ ಬರುತ್ತೆ. ಓ, ಬರೀ ದೇಹ ಮಾತ್ರ ಹೋಗಿದೆಯಾ, ಈ ಶರೀರಗಳೇನು, ಈ ಆತ್ಮ ಏನು ಅನ್ನೋದು ಶಾಕಲ್ಲಿ ಇರ್ತಾರೆ. ಆ ಶಾಕಿಂದ ಮತ್ತೆ ಅವ್ರು ಹೊರಗೆ ಬರೋಕ್ಕೆ ಎಷ್ಟೋ ಸಮಯ ತಗೊಳ್ಳುತ್ತೆ. ಒಬ್ಬ ಧ್ಯಾನಿಕೆ, ಒಬ್ಬ ಯೋಗಿಗೆ, ಒಬ್ಬ ಋಷಿಗೆ, ಒಬ್ಬ ರಾಜರ್ಷಿಗೆ, ಒಬ್ಬ ಬ್ರಹ್ಮರ್ಷಿಗೆ ಈ ಥರ ಶಾಕ್ಸ್ ಇರಲ್ಲ. ಯಾಕೆಂದರೆ ಪ್ರತಿ ದಿವಸ ನಮಗೆ ಗೊತ್ತು, ನಾವು ನೆನಪಕ್ಕೆ ಯಾವಾಗಲೂ ತಗೊಂಡು ಬರ್ತೀವಿ, ನಾನು ಈ ಶರೀರ ಅಲ್ಲ, ನಾನು ಒಬ್ಬ ಆತ್ಮ ಅಂತ. ಯಾವುದೇ ಒಂದು ಸತಿ ಈ ಆತ್ಮಾನುಭವ ನಿಮಗೆ ಬಂದಿದ್ರೆ ಫಿನಿಶ್. ಆವಾಗಿಂದ ಯಾವಾಗ್ಲೂ ಸರಿ ಆ ಎಚ್ಚರಿಕೆ ಅನ್ನೋದು ನಿಮಗೆ ಇರುತ್ತದೆ, ನಾನು ಈ ದೇಹ ಅಲ್ಲ ಅಂತ. ಆವಾಗ ಟ್ರಾನ್ಸಿಷನ್ ಆಫ್ the higher ವರ್ಲ್ಡ್ಸ್ಗೆ ಈಸಿಯಾಗಿ ನಾವು ಹೋಗ್ತೀವಿ. ಈ ಶರೀರ ಬಿಟ್ಟಿದ ಮೇಲೆ ಓಕೆ ಬಾಯ್ ಬಾಯ್ ಅಂತ ಹೋಗ್ತೀವಿ, ಮತ್ತೆ ಶರೀರ ತಗೊಂಡು ಬರ್ತೀವಿ. ಈ ಆತ್ಮ ಪರಮಾತ್ಮ ಆಗಬೇಕು ಅಂದರೆ ಇರೋದು ಒಂದೇ ಒಂದು ಸಿಂಪಲ್ ಫಾರ್ಮುಲಾ: ಶಾಕಾಹಾರ, ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ. ಇದಕ್ಕೋಸ್ಕರ ನಾವು 24 ಗಂಟೆ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. 24 ಗಂಟೆಯಲ್ಲಿ ಒಂದು 2 ಗಂಟೆ 3 ಗಂಟೆ ಇವೆಲ್ಲ ನಾವು ಮಾಡಿಬಿಟ್ಟಿದ್ರೆ ಬೇರೆ ಸಮಯ ಈ ಆತ್ಮಕ್ಕೆ ಬೇರೆ ಅನುಭವಗಳು ನಾವು ಕೊಡಬೇಕು. ಈ ಆತ್ಮಕ್ಕೆ ಬೇಕು ಅನ್ನೋದು ಯಾವುದು? ಸೋಲ್ ಗ್ರೋತ್ ಅಂತಾರೆ ಇಂಗ್ಲೀಷಲ್ಲಿ. ಎಕ್ಸ್ಪೀರಿಯನ್ಸಸ್, ಅನುಭವಗಳು ಬಂದಿದ್ದರೆ ಮಾತ್ರ ಆತ್ಮ ಅನ್ನೋದು ಬದಲಾವಣೆ ಆಗುತ್ತದೆ. ನಾನು ಈ ಶರೀರ ಅಲ್ಲ, ಈ ಶರೀರ ಯಾವುದೇ ಒಂದು ದಿವಸ ನಾವು ಬಿಟ್ಟು ಹೋಗ್ತೀವಿ, ಆದರೆ ಈ ಆತ್ಮಕ್ಕೆ ಸಾವು ಮರಣ ಅನ್ನೋದು ಇಲ್ಲ. ಮರಣ ಇಲ್ಲದ ಜೀವನ. Death, there is no death for the soul. 300, 400, 3000, 5000 ಜನ್ಮಗಳು ನೀವು ತಗೋಬೋದು.
ಅದೆಲ್ಲ ನೆನಪಿಗೆ ಬರಲ್ಲ. ಎಲ್ಲ ನೆನಪಿಗೆ ಬಂದಿದ್ದರೆ ಇಲ್ಲಿ ಮೆಂಟಲ್ ಆಗಿಬಿಡುತ್ತೆ. ಒಂದು ಸತಿ ಸಡನ್ನಾಗಿ ನಿಮ್ಮ 3000 ಜನ್ಮಗಳು ನಿಮ್ಗೆ ನೆನಪು ಬಂದಿದ್ದರೆ ಹೆಂಗಿರುತ್ತೋ ಯೋಚನೆ ಮಾಡಿ. ಅದಕ್ಕೋಸ್ಕರನೇ ಆತ್ಮ ಆ ಚಾಪ್ಟರ್ ಬೇರೆ, ಈ ಚಾಪ್ಟರ್ ಬೇರೆ. ಆ ಜನ್ಮದಿಂದ ಏನಾದರೂ ಒಂದು ಬ್ಯಾಲೆನ್ಸ್ ಇದೆ ಅಂದರೆ, ಬ್ಲಾಕ್ಸ್ ಇದೆ ಅಂದರೆ ಮಾತ್ರ ಆ ಪಾಸ್ಟ್ ಲೈಫ್ಸ್ ರಿವೀಲ್ ಆಗುತ್ತದೆ. ಬೈ ಫೋರ್ಸ್ ನೀವು ಹೋಗಿ ರಿಗ್ರೆಷನ್ನು ಅದೆಲ್ಲ ಮಾಡ್ಕೊಂಡಿದ್ರೆ ಸಕ್ಸಸ್ನೂ ಆಗಲ್ಲ, ಯಾವ್ದು ಅವಶ್ಯಕತೆ ಇಲ್ವೋ ಅದೆಲ್ಲ ನೋಡಿಬಿಟ್ಟು ಮತ್ತೆ ಬರೀ ಕನ್ಫ್ಯೂಷನ್ಸೇ ಜಾಸ್ತಿ ಆಗುತ್ತೆ. ಸೊ ರಿಮೆಂಬರ್, ನಾವು ಈ ಶರೀರ ಅಲ್ಲ, ನಾವು ಆತ್ಮ. ಇದು ಎಚ್ಚರಿಕೆ ಬರ್ತಾನೇ ಇರಬೇಕು ನಿಮಗೆ ದಿನ ಪ್ರತಿದಿನ. Thank you very much, my dear masters.